July 1ರಂದು ಅಂತಾರಾಷ್ಟ್ರೀಯ ವೈದ್ಯರ ದಿನ ಹಿನ್ನೆಲೆ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಆಚರಣೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಹಾವೇರಿ ಜಿಲ್ಲಾದ್ಯಂತ ಎಲ್ಲಾ ತಾಲೂಕಿನ ಕೇಂದ್ರಗಳಲ್ಲಿ ವೈದ್ಯ ದಿನಾಚರಣೆ ಆಚರಿಸಿದರು. ಜಿಲ್ಲೆಯ ಬ್ಯಾಡಗಿ, ಹಿರೇಕೆರೂರು, ರಾಣೆಬೆನ್ನೂರು, ಹಾನಗಲ್, ಆಲೂರು, ಸವಣೂರು, ಶಿಗ್ಗಾವಿ ತಾಲೂಕಿನಲ್ಲಿ ತಮ್ಮ ತಾಲೂಕಿನ ವೈದ್ಯರಿಗೆ ವೈದ್ಯರ ದಿನಾಚರಣೆಯನ್ನ ಆಚರಿಸುವ ಮುಖಾಂತರ ತಮ್ಮ ವೈದ್ಯರಿಗೆ ಶುಭಾಶಯ ಕೋರಿದ್ರು. ಹಾಗೆಯೇ ಹಾವೇರಿ ಜಿಲ್ಲೆಯ ಜಿಲ್ಲಾಸ್ಪತ್ರೆಯ ಸಭಾಂಗಣದಲ್ಲಿ ಹಲವಾರು ಜನರು ವೈದ್ಯರಿಗೆ ಹೂಮಾಲೆ, ಶಾಲು ಹಾಕಿ ಸನ್ಮಾನಿಸಿದ್ರು. ಇದರ ಅಂಗವಾಗಿ Health Welfare Association and Education ಸಂಸ್ಥೆ ವತಿಯಿಂದ ಅದ್ಧೂರಿಯಾಗಿ ವೈದ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಈ ಸಂಸ್ಥೆಯಿಂದ ಜರುಗಿತು. ವರದಿ ಫಿರೋಜ್ ಇರ್ಫಾನ್ MH, AB News Kannada, Haveri.
ನಮ್ಮ ಜೀವ ಉಳಿಸಿದೆ, ಉಳಿಸಿದ ಪುಣ್ಯಾತ್ಮ ಅಂತ ಹೇಳಿ ನಾವು ಅವರೆಲ್ಲರೂ ಸಹ ಹೊರಯಾಡ್ತೀವಿ. ಅಂತಹ ವೈದ್ಯರ ದಿನವನ್ನ ಇವತ್ತು ನಮ್ಮ ಈ ಒಂದು education society, help education society ಏನು ಮಾಡ್ತಾ ಇದೆ, ಅದಕ್ಕಾಗಿ ಒಂದು ಬಹಳ ಸಂತೋಷದಾಯಕ ವಿಚಾರ. ಇಂಥ ಒಂದು ದಿನಮಾನದಲ್ಲಿ ನಾವು ಎಲ್ಲರಿಗೂ ಸಹ ಅದಕ್ಕಂತಾನೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗತ್ತಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದೇ ಜ್ಞಾನರತ್ನ. ಆ ಜ್ಞಾನರತ್ನದ ನಮ್ಮೆದುರಿಗಿರ್ತಕ್ಕಂತಹ ಜ್ಞಾನರತ್ನದ ಈ ಖನಿಗಳು, ಈ ಖನಿಗಳನ್ನು ನಾವು ಎಷ್ಟು ಹೇಳಿದ್ರು ಕಡಿಮೆನೆ, ಅವ್ರಿಗೆ ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆನೆ. ಅವ್ರನ್ನ ನಾವು ಸಮಾಜ ಇನ್ನೂ ಹೆಚ್ಚಿನ ರೀತಿಯೊಳಗೆ ಗೌರವಿಸ್ತಕ್ಕಂಥದ್ದು ಕೆಲಸ ಆಗ್ಬೇಕು. ಅವರ ಮಾತನ್ನ ಕೇಳ್ಕೊಂಡು ನಾವು ಇವತ್ತು ನಾವು ಅವ್ರು ಏನ್ ಹೇಳ್ತಾರೆ ಆ ತರ ಮಾಡ್ಕೊಂಡು ನಾವು ಮಾಡಿದ್ದಾದ್ರೆ ಇವತ್ತು ಜಗತ್ತು ಅಷ್ಟೇ ಅಲ್ಲ, ಎಲ್ಲ ಹಂತದ ಸಮಾಜ ಬಹಳ ಸ್ವಸ್ಥವಾಗಿರಕ್ಕೆ ಸಾಧ್ಯ ಐತಿ. ಅಂತಹ ವೈದ್ಯರುಗಳಿಗೆ ನಾವು ನಮ್ಮ ಈ ಒಂದು ಸಮಿತಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ, ಗೌರವಗಳನ್ನ ಸಲ್ಲಿಸೋದ್ರ ಮೂಲಕ ಈಗ ಕೇಕ್ ಕಟ್ ಮಾಡೋದ್ರ ಮೂಲಕ. Hello friends, happy Doctors Day. ವೈದ್ಯೋ ನಾರಾಯಣ ಹರಿ, ದೇವರು ನಾರಾಯಣ ಅವರಿಗೆ ಸರಿಸಮಾನವಾಗಿರ್ತಕ್ಕಂಥದ್ದು. ನಾವು ದೇವರನ್ನ ನಾವು ಎಲ್ಲೆಲ್ಲೋ ನೋಡ್ತಾ ಇದ್ದೇವೆ ನಾವು, ಆದ್ರೆ ನಿಜವಾದ ದೇವರನ್ನ ಇಲ್ಲಿ ಪ್ರತ್ಯಕ್ಷವಾಗಿ ನಾವು ಕಣ್ಣೆದುರಿಗೆ ನಾವು ಕಾಣ್ತಾ ಇದ್ದೇವೆ. ನಮ್ಮನ್ನ ಹುಟ್ಟಿನಿಂದ ಹಿಡ್ಕೊಂಡು ಎಲ್ಲ ಹಂತದಿಂದಲೂ ನಮ್ಮನ್ನ ಏನೋ ಒಂಚೂರು ಆದ್ರೂ ಸಹ ಇವರ ಆಶೀರ್ವಾದದಿಂದ ಈ ವರ್ಷ ನನ್ನ ಮಗಳು ಸಹ MBBS final year ಮುಗಿಸಿದ್ರು KMC ಒಳಗೆ. ಅದಕ್ಕಾಗಿ ನಿಮ್ಗೆಲ್ಲರೂ ಸಹ ತುಂಬ ಆಶೀರ್ವಾದದಿಂದ. ಮನೆ.
ಇದು करतो.
ಇಲ್ಲ.